ಹಸುಗಳು ಬುಕ್ಕಿಂಗ್ ಮಾಡಿದವರಿಗೆ ಒಂದು ಬ್ರೀಡ್ ಅಂದರೆ ಏನು ಅನ್ನೋದನ್ನು ತಿಳಿದಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ಹಸುಗಳು ಕಳಿಸ್ಕೊಟ್ಟಿದ್ದೀವಲ್ಲ, ಕೆಲವೊಬ್ಬರು ಏನಂದರು ಅಂದರೆ 50,000 1-1 ಲಕ್ಷ ಹಾಕ್ಬಿಟ್ಟಿದ್ರು. ಬಟ್ ಅವರಿಗೆ ಅಲ್ಲಿ ಹಸು ತಲುಪೋ ತನಕ ಅವರಿಗೆ ಒಂಥರ ಧೈರ್ಯ ಇರಲಿಲ್ಲ. ಬಹಳ ಜನ ಜೊತೆ ಮಾತಾಡಿದಾಗ ಒಂದು ಮಾತು ಹೇಳಿದ್ರು ಸ್ನೇಹಿತರೆ, ನನಗೆ ಒಂಥರ ಆಶ್ಚರ್ಯನೂ ಅನ್ನಿಸ್ತು, ಮತ್ತು ಹೌದಾ ಹೀಗೂ ಇದೆಯಾ ಅಂತ ಅನಿಸ್ತು. ಏನಪ್ಪ ಅಂದರೆ, ಸರ್ ಪೇಮೆಂಟ್ ಹಾಕ್ಬಿಟ್ಟಿದ್ದೀವಿ ನಾವು, ಆದರೆ ಹಸು ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇಲ್ಲ. ವೀಡಿಯೋ ಕಳಿಸ್ಕೊಟ್ಟಿದ್ದೆ ನಾನು, ಹಸು ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇರಲಿಲ್ಲ. ಏಕೆಂದರೆ ಬಹಳ ಜನ ಅಮೌಂಟ್ ಹಾಕ್ಸ್ಕೊಂಡು ಹಸುಗಳನ್ನು ಕೊಡಲ್ಲ ಸರ್, ಭಾಳ ಜನ ಹಂಗೆ ಮಾಡಿದ್ದಾರೆ ಅಂತ. ಸೊ ನಾನು ಈ ಮೂಲಕ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ನಮ್ಮ number Nisarga dairy farm number ಒಂದೇ, 9945238543, ಇದೊಂದೇ ಅಫಿಷಿಯಲ್ ನಂಬರು. ಇದಕ್ಕೆ ಪೇಮೆಂಟ್ ಹೋಗೋದಾದರೆ ನೀವು ನಿಮ್ಮ ತಾಲೂಕಿನ, ನಿಮ್ಮ ಜಿಲ್ಲೆಯ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಕನ್ಫರ್ಮೇಷನ್ ಮಾಡ್ಬೋದು Nisarga dairy farm ಅಂದರೆ ಏನು ಅಂತ. ಇಲ್ಲಿ ಶಿವಮೊಗ್ಗ ಜಿಲ್ಲೆ ಲೊಕೇಶನ್ ಇದೆ, ಶಿವಮೊಗ್ಗ ಜಿಲ್ಲೆ, Shivamogga taluk, Shivamogga city, airport road. ಇಲ್ಲಿ ನಮ್ಮ Nisarga dairy farm ಇರೋದು. ಬಹಳ ಜನ ಬರ್ತಾ ಇರ್ತಾರೆ, ಭೇಟಿ ಮಾಡ್ತಾ ಇರ್ತಾರೆ. ಹೊಸೊಬ್ರಿಗೆ ಏನಾಗುತ್ತೆ ಅಂದರೆ ಕೆಲವೊಂದ್ಸಲಿ ಪೇಮೆಂಟ್ ಹಾಕಲಿಕ್ಕೆ ಹೆದರಿಕೆ ಆಗುತ್ತೆ. ಸೊ ಹಾಗಾಗಿ ನಿಶ್ಚಿಂತ ಇದ್ದಾರೆ ಸ್ನೇಹಿತರೆ, ಇದು ನಿಮ್ಮ ಚಾನಲ್ಲು, ನಿಮ್ಮ ಫಾರ್ಮು. ಹಾಲು ಕುಡ್ದವರೇ ಉಳಿತಾ ಇಲ್ಲ, ವಿಷ ಕುಡಿದವ್ರು ಉಳಿತಾರ? ನಿಮಗೆ ಒಂದು ನೂರ್ ಅಹಮದ್ ಕೌಸರ್ ಹಲೋ, ಸಲಾಮ್ ಅಲೈಕುಮ್. ಮಲ್ಲಿಕಾರ್ಜುನ್ hello sir. ಏಕೆಂದರೆ ಪ್ರತಿದಿನ ನೋಡ್ತಾ ಇರ್ತೀರಾ ಎಷ್ಟು ಜನ ಬರ್ತಾ ಇರ್ತಾರೆ, ಎಷ್ಟು ಜನ ಭೇಟಿ ಮಾಡ್ತಾ ಇರ್ತಾರೆ, ಎಷ್ಟು ಜನ ಹಸುಗಳು ತೊಗೊಂಡು ಹೋಗ್ತಾಯಿದ್ದಾರೆ. ಪೇಮೆಂಟ್ ಹಾಕ್ತೀರಾ, ಇಲ್ಲಿಂದ ಗಾಡಿ ಲೋಡ್ ಆಗ್ತಾ ಇರುತ್ತೆ. ಉಮರ್ ಫಾರೂಕ್ ಹಲೋ. ಏನಪ್ಪ ಅಂದರೆ ಬಹಳ ಮುಖ್ಯವಾಗಿ ಹೇಳ್ತೀನಿ ನೋಡಿ, ಒಂದು ನಂಬಿಕೆ, ಒಂದು ಟ್ರಸ್ಟ್. ಇಲ್ಲಿ Nisarga dairy farm ಏನಾಗುತ್ತಂದರೆ, ಆನಂದ್ ಹಲೋ, ಊಟ ಎಲ್ಲ ಮಾಡಬೇಕೀಗ. ವಿಶ್ವಾಸ ಇದೆಯಲ್ಲ ಬಹಳ ಮುಖ್ಯ. ಕಾನ್ಫಿಡೆನ್ಸ್ ಬರೋದು ಇದೆಯಲ್ಲ ಮನುಷ್ಯನಿಗೆ, ಕಾನ್ಫಿಡೆನ್ಸ್ ಭಾಳ ಮುಖ್ಯ. ಸೊ Nisarga dairy farm ನಿರಂತರವಾಗಿ ನಾನು ಭಾಳ ಸಲ ಹೇಳ್ತಾ ಇರ್ತೀನಿ, ನೀವು ಪೇಮೆಂಟ್ ಹಾಕೋರು ಬೇಕಾದರೆ ಒಂದ್ಸಲಿ ಬಂದು ಭೇಟಿ ಮಾಡಿ, ನೇರವಾಗಿ ನಮ್ಮ ಜೊತೆಗೆ ಒಂದ್ಸಲಿ ಭೇಟಿ ಮಾಡಿ. ನಮಗೆ ಸಾವಿರಾರು ಜನ ಪೇಮೆಂಟ್ ಹಾಕ್ತಾನೆ ಇರ್ತಾರೆ, ನೋಡಿರ ಹಸುಗಳು ಬರ್ತಾ ಇರ್ತಾರೆ, ಲೋಡ್ ಮಾಡ್ತಾ ಇರ್ತೀವಿ, ಕಳಿಸ್ತಾ ಇರ್ತೀವಿ. ಎಷ್ಟೋ ಜನ ಮುಖಾನೂ ನೋಡಿರಲ್ಲ ನಾವು. ಸೊ ಆ ಕಾನ್ಫಿಡೆನ್ಸ್ ಬೆಳೆಸ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಸೊ ಕರುಗಳ ಬಗ್ಗೆ ಹೇಳ್ತೀನಿ ನಾನು ಸ್ನೇಹಿತರೆ. ಇವತ್ತು ಒಂದು ಹೈನುಗಾರಿಕೆಯಲ್ಲಿ ಕ್ರಾಂತಿ ಅಂತಲೇ ಆಗಿರ್ಬೋದು. How are you sir? I am fine sir. Juma Mubarak. ಆಪ್ಕೋ B ಜುಮಾ ಮುಬಾರಕ್. ಇಲ್ಲಿ ಇವತ್ತು ಶುಕ್ರವಾರ ನಮಾಜ್ ಮುಗಿಸ್ಕೊಂಬಂದಿದ್ದೀವಿ ಇವತ್ತು. ಸ್ನೇಹಿತರೆ, ನಾನೊಂದು ಕಲ್ತಿದ್ದ ವಿಷಯ ಹೇಳ್ತೀನಿ ನಿಮಗೆ. ಇಲ್ಲಿ ನಾವು ಏನು ಮಾಡಿದ್ರು ಇದೆಯಲ್ಲ, ಇಲ್ಲಿ ಏನು ಮಾಡಿದ್ರು ನಾವು ನಶ್ವರ ಜೀವನ ಇದು. ನಾವು ಏನು ಬೇಕಾದ್ರೂ ಮಾಡ್ಬೋದು, ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಅಲ್ಲಿ ಉತ್ತರ ಕೊಡಬೇಕಲ್ಲಿ. ಅಲ್ಲಿ ಯಾರು ಇದೆಲ್ಲ ಏನಾದರೂ ತಪ್ಪು ಮಾಡ್ಬೇಕಂದ್ರೂ ಬಹಳ ಹೆದರ್ಬೇಕಾಗತ್ತೆ, ಬಹಳ ಹೆದರ್ಬೇಕಾಗತ್ತೆ. ನಮ್ಮಲ್ಲಿ ಏನು ಹೇಳ್ತಾರೆ ಅಂದರೆ, ಬಹಳ ಮುಖ್ಯವಾಗಿ ಅಮಾನತ್ ಅಂದರೆ ನೀವು ಕಳಿಸಿರೋ ದುಡ್ಡು, ನೀವು ಕೊಟ್ಟಂಥ ಒಂದು ಮಾತು, ನೀವು ಕೊಟ್ಟಿರೋ ವಿಶ್ವಾಸ, ಅದು ಒಂದು ನಮ್ಮಲ್ಲಿ ಒಂಥರ ಇದ್ದಿದ್ದಂಗೆ. ಅದು ಏನು ಸ್ಟಾಕ್ ಮಾಡ್ತೀರಾ ನೀವು, ಒಂದು ಬಂಡವಾಳ ಅಂತ ಹಾಕ್ತೀರಾ, ಅದಿದ್ದಂಗೆ. ಇದೇನಾಗತ್ತಂದರೆ ನಮ್ಮ ಕಾನ್ಫಿಡೆನ್ಸನ್ನು ನಾವು ಯಾವತ್ತೂ ಲೂಸ್ ಬಿಡಬಾರ್ದು. ಯಾಕೆಂದರೆ ನಾನು ರೈತರ ಪರವಾಗಿ ಎಷ್ಟು ಫೈಟ್ ಮಾಡಿದ್ದೀನಿ ಅನ್ನೋದು ನೋಡಿದ್ದೀರ ನೀವು. ಫಾರ್ಮರ್ಸ್ ಪರವಾಗಿ ಎಷ್ಟೋ ಜನ ಸ್ಟೇಷನ್ಗಳಲ್ಲೆಲ್ಲ ಹೋಗಿ ನಾನು ಫೈಟ್ ಮಾಡಿದ್ದೀನಿ. ಏಕೆಂದರೆ ಇಲ್ಲಿ ನನಗೆ ಬಹಳ ಮುಖ್ಯವಾಗಿರೋದೇನಪ್ಪ ಅಂದರೆ ಒಂದೇ ಒಂದು, ಒಬ್ಬ ಫಾರ್ಮರು, ಒಬ್ಬ ಸಣ್ಣ ರೈತ, ಅವನು ರೈತನೇ ಅಲ್ಲ ಅಂತ ತಿಳ್ಕೊಳ್ಳಿ, ಏನೋ ಹೊಸದಾಗಿ ಏನೋ ಮಾಡಬೇಕಂತ ಇರೋರು. ಸೊ ಅವರು ಫಾರ್ಮಿಂಗಲ್ಲಿ ನಾನು ಬೆರ್ತಾಗ, ನಾನು ಎಲ್ಲಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದಾಗ, ಎಲ್ಲ ಸಕ್ಸಸ್ ಆಗಬೇಕು ಅಂದಾಗ, ನನಗೆ ವರ್ಷಕ್ಕೆ ಒಂದು 5-10 ಲಕ್ಷ ದುಡಿಬೇಕು ಅಂದಾಗ, ಊಟ ಪ್ರಸನ್ನ ಅವ್ರಿಗೆ ಊಟ ಇಲ್ಲ ಹಾಗೆ ಮಾಡಬೇಕೀಗ, ಎಲ್ಲ ಒಂದು ದುಡಿಬೇಕಂತ ಆಸೆ ಇದ್ದಾಗ ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಲ್ತೀವಿ. ಭರತಲ್ಲಿ ಹಲೋ, ಯಾಕಪ್ಪ ಹೇಳೋದು ಅಂದರೆ, ಇಲ್ಲಿ ನಾವು ಮಾಡ್ತಿದ್ದೀವಲ್ಲ ಕೆಲಸ, ನಾವು ಶ್ರಮ ಪಡ್ತಿದ್ದೀವಲ್ಲ, ಇದು ಆಟೋಮೆಟಿಕ್ ಇದು ಅವಶ್ಯಕತೆ ಇಲ್ದಿರೋದು ಇದು. ಯಾಕೆ ಅಂದರೆ ನನ್ನದೇ ಒಂದು ಫಾರ್ಮ್ ಇದೆ, ನನ್ನದೇ ಪಂಜಾಬಲ್ಲಿ ಫಾರ್ಮ್ ಇದೆ. ಅಲ್ಲಿ 60 ರೂಪಾಯಿ ಹಸು ಹಾಲು ಸಿಗುತ್ತದೆ, 85-90 ರೂಪಾಯಿ ಎಮ್ಮೆ ಹಾಲು ಸಿಗುತ್ತೆ. ಅಲ್ಲಿ ನನಗೆ ಇಲ್ಲಿ ಸೇಲ್ ಮಾಡೋವಂಥ ಅವಶ್ಯಕತೆಯೂ ನನಗೇನೂ ಇಲ್ಲ. ಇದರಿಂದ ಆದಾಯ ಗಳಿಸ್ಬೇಕಂತ ಏನಿಲ್ಲ. ಬಟ್ ನಮ್ಮ ಫಾರ್ಮರ್ ನೋಡಿ, 9 ಕರುಗಳು ಹಾಕಿದೆ, 9 ಕರುಗಳು ಅಪ್ಡೇಟ್ ಮಾಡಿದೆ, ಒಂದು ಕರುನೂ ಇಲ್ಲ ಈಗ, ಎಲ್ಲ ಬುಕ್ಕಿಂಗ್. 7 ಹಸು ಹಾಕಿ ಇವತ್ತು ಹಾಕ್ತಿದ್ದೀನಿ, ಇವತ್ತಿಂದ ಹಸುಗಳು ಹಾಕ್ತೀನಿ. ನಮಗೆ ಒಳ್ಳೆ ಪಡ್ಡೆ ಹಸು ಬೇಕು ಸರ್, ಡೆಫಿನೆಟ್ಲಿ ಕೊಡ್ತೀನಿ. ಈ ಸಲ ಬರ್ತಾಯಿದೆ ನೋಡಿ, 2 ಹಲ್ಲು 4 ಹಲ್ಲಿನ ಪಡ್ಡೆ ಬರ್ತಾಯಿದೆ. ಕಾನ್ಫಿಡೆನ್ಸಿಂದ ನಾನು ಇವತ್ತು ಹೇಳಿದ್ದೇನಪ್ಪ ಅಂದರೆ, ಕಾನ್ಫಿಡೆನ್ಸಿಂದ ಯಾವುದೇ ಕೆಲಸ ಮಾಡಿದಾಗ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂದಾಗ ನಾನೇನು ಮಾಡಲಿಕ್ಕಾಗಲ್ಲ. ಸೊ ಸಿಂಪಲ್ಲಿ ನೀವು 2 ಕರು, 3 ಕರು, 4 ಕರುವಿಂದ ಶುರು ಮಾಡಿದಾಗ, ನಾನು ಎಷ್ಟೋ ಕಡೆ ವಿಸಿಟ್ ಮಾಡಿದಾಗ ನನಗೆ ಆಶ್ಚರ್ಯ ಆಗ್ಬಿಡ್ತು, ಛೇ ಇಷ್ಟು ಟ್ಯಾಲೆಂಟ್ ಇದೆ ನಮ್ಮಲ್ಲಿ, ಇಷ್ಟು ಇದೆ, ಈ ಟ್ಯಾಲೆಂಟನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ಕೊಪ್ಪಳ ಫೀಡ್ ಬೇಕಿತ್ತು ಸರ್, ಡೆಫಿನೆಟ್ಲಿ ಕೊಡ್ತೀನಿ. ಎಷ್ಟು ಬೇಕು ಜಗಣ್ಣವರೇ, ಎಷ್ಟು ಬೇಕು ಅಂತ ಹೇಳಿ ನಾನು ಕಳಿಸ್ಕೊಡ್ತೀನಿ ಕೊಪ್ಪಳಕ್ಕೆ. ಟ್ಯಾಲೆಂಟ್ ಇಷ್ಟಿದೆ, ಯಾಕೆ ಬಳಸ್ಕೊಳ್ತಾ ಇಲ್ಲ? ಸಿಂಪಲ್ ಲಾಜಿಕ್ಕಾಗಿ ಒಬ್ಬ ಫಾರ್ಮರು 2 ಎಕರೆ 3 ಎಕರೆ ಜಮೀನಿದ್ರೆ ಆ ಎಷ್ಟು ಬೆಳೆ ಬೆಳೆದು ಎಷ್ಟು ದುಡಿತಾರೆ ಅನ್ನೋದು ಲೆಕ್ಕ ಹಾಕಿ ನೀವು. ಅದೇ ಇದೇ 2 ಎಕರೆಯಲ್ಲಿ ಮೆಕ್ಕೆಜೋಳ ಬೆಳ್ಕೊಂಡು 10 ಕರುಗಳನ್ನು ಸಾಕಿ ನೋಡಿ ವರ್ಷದ ಆದಾಯ ಎಷ್ಟು ಬರುತ್ತೆ ಅಂತ.
ನೋಡಿ, ಇಲ್ಲಿ ಯೋಚನೆ ಮಾಡಿ, ದೇವರು ನಮಗೆ ಮಾನವ ಕುಲದಲ್ಲಿ ಹುಟ್ಟಿಸುವಾಗ ನಮಗೆಲ್ಲದನ್ನು ತಿಳುವಳಿಕೆ ಕೊಟ್ಟಿದ್ದಾನೆ. ತಿಳುವಳಿಕೆ ಅಂತ ಭರತ್, ಕೊಪ್ಪಳ ಡಿಸ್ಟಿಕ್ಗೆ ಟ್ರಾನ್ಸ್ಪೋರ್ಟ್ ಕೊಡ್ತೀರಾ ಸರ್ ಹಸು? ಡೆಫಿನೆಟ್ಲಿ ಕೊಡ್ತೀನಿ. ಕೊಪ್ಪಳ ಅಲ್ಲ, ಆಲ್ ಓವರ್ ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಿ ನಾನು ಕೊಡ್ತೀನಿ. 2 ಬ್ಯಾಗು ನೋಡೋಣ. ಕೊಪ್ಪಳ ಅಂದರೆ ನಿಮಗೆ ಬಸ್ಸಿಗೆ ಕಳಿಸ್ಬೇಕಾಗತ್ತೆ, 2 ಬ್ಯಾಗ್ ಅಂದರೆ ಕಳ್ಸೋದು ಕಷ್ಟ ಆಗುತ್ತೆ. ನಾನು ಅಡ್ರೆಸ್ ಹೇಳ್ತೀನಿ. ಸೊ ಸ್ನೇಹಿತರೆ, ನಾನು ಏನಾದರೂ ಒಂದು ಮಾಡಬೇಕು, ಸಾಧನೆ ಮಾಡಬೇಕು, ನಾನೇನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದಾಗ ಇದು ಒಂದು ಬೆಸ್ಟ್ ವೇ, ಒಂದು ಒಳ್ಳೆ ದಾರಿ ಇದು. ಯಾಕೆ ಅಂದರೆ ಏನು ಮಾಡುವಂಥ ಅವಶ್ಯ ಇಲ್ಲ, ಹಾಲು ತೆಗೆಯುವಂಥ ಅವಶ್ಯಕತೆ ಇಲ್ಲ. ಕರುಗಳು ಪಾಲನೆ ಮಾಡ್ತೀರಾ ಅಂದರೆ ನೀವು ಹಾಲು ತೆಗೆಯಲು ಕರೆಕ್ಟಾಗಿ ಒಳ್ಳೆ ಫೀಡ್ ಕೊಡಿ, ಕಾನ್ಸಂಟ್ರೇಷನ್ ಫೀಡ್ ನಾನು ಅಲ್ಲಿಗೆ ಕಳಿಸ್ಕೊಡ್ತೀನಿ ನಿಮ್ಮ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ಮತ್ತು ಒಂದು ಕರುಗಳು ತೊಗೊಂಡಿರ್ತಿಲ್ಲ, ಅವ್ರಿಗೆ 100-100 ರೂಪಾಯಿ ಕಡಿಮೆ ಕೊಡ್ತೀನಿ ಫೀಡ್ ನಾನು. ಮತ್ತು ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ಎಷ್ಟಂತ ಪ್ರಯತ್ನ ಪಡ್ಬೋದು ಸ್ನೇಹಿತರೆ, ಎಷ್ಟಂತ ಪ್ರಯತ್ನ ಪಡ್ಬೋದು. ಆದರೂ ಪ್ರಯತ್ನ ಪಡ್ತೀನಿ, ಕಷ್ಟ ಆಗ್ತಾಯಿದೆ ಪ್ರಯತ್ನ ಪಡ್ತೀನಿ. ಯಾಕೆ ಅಂದರೆ ಈಗ ನಾನು ಅಷ್ಟೇ ಒಂದು ಫಾರ್ಮಿಂಗಲ್ಲಿ ನಾನು ಹೋದಾಗ, ಫಾರ್ಮಿಂಗ್ ಮಾಡಬೇಕು ಅಂತ ಆಸೆ ಪಟ್ಟಾಗ ನನಗೂ ಅಡೆತಡೆಗಳು ಬಹಳ ಬಂದವು, ಬಹಳ ಅಡೆತಡೆಗಳು ಬಂದವು. ಇವತ್ತು ನಾನು ಮನೆಗೆ ಮಲಗಿದ್ರು, ನಾನು 3 ತಿಂಗಳು ಮನೆಯಿಂದ ಹೊರಗಡೆ ಬರಲ್ಲ ಅಂದ್ರೂ ಇವತ್ತು ನನ್ನ ಲೈಫಲ್ಲಿ 20 ಲಕ್ಷ ಪ್ರತಿ ತಿಂಗಳು ಬಂದು ಬೀಳ್ತಾನೆ ಇರುತ್ತೆ. ಇದು ನಿಮ್ಮ ಲೈಫಲ್ಲಿ ಆಗಬೇಕು ಅಂತ ಆಸೆ. ಸತ್ತ ನಂತರ ಜನ ನೆನ್ಪಿಡ್ತಾರಲ್ಲ, ಅದು ಭಾಳ ಮುಖ್ಯ. ಭಾಳಷ್ಟು ಜನ ಪೊಲಿಟಿಷಿಯನ್ಗಳು ಫೋನ್ ಮಾಡ್ತಾರೆ ನನಗೆ. ಅವ್ರು ಹೇಳ್ತಾರೆ ನನಗೆ ನಮ್ಮ ಪಾರ್ಟಿ ಪ್ರಕಾರ ಪ್ರಚಾರ ಮಾಡಿ ಅಂತ. ನಾನು ಹೇಳ್ತೀನಿ, ನೀವು ಒಂದು ಫಾರ್ಮರ್ ಆಗಿ ನೀವು ರೈತರಿಗೆ ಕೊಟ್ಟಿರೋ ಕಾಣಿಕೆ ಏನು? ಶಿವಮೊಗ್ಗ ಡಿಸ್ಟಿಕ್ ಬಂದು ಹೇಗೆ ಬರಬೇಕು ಸರ್ ನಿಮ್ಮ ಫಾರ್ಮ್? ನೋಡಿ, ಶಿವಮೊಗ್ಗ ಡಿಸ್ಟಿಕ್, ಶಿವಮೊಗ್ಗ ಸಿಟಿಯಲ್ಲಿ ಬಂದು ಬಸ್ ಸ್ಟ್ಯಾಂಡಿಗೆ ಬಂದು ಕರೆಕ್ಟಾಗಿ ಲೊಕೇಶನ್ ಹಾಕ್ಕೊಳ್ಳಿ. ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ 4 ಕಿಲೋಮೀಟ್ರ್ ಆಗುತ್ತೆ, ಏರ್ಪೋರ್ಟ್ ರೋಡು 4 ಕಿಲೋಮೀಟ್ರ್ ಆಗುತ್ತೆ. ಲೊಕೇಶನ್ ಆನ್ ಮಾಡ್ಕೊಳ್ಳಿ, ಇಲ್ಲ ಫೋನ್ ಮಾಡಿ ಬೇಕಾದ್ರೆ ನಿಮಗೆ ಆಟೋದಲ್ಲಾಗಲಿ ನಿಮ್ಮ ಬಸ್ಸಿಗೆ ಬರೋದಾದರೆ ಎಲ್ಲಿಂದ ಬರೋದು ನಿಮ್ಗೆ ಅಡ್ರೆಸ್ ನಾವು ಹೇಳ್ತೀವಿ. ಇಲ್ಲ Nisarga dairy farm Shivamogga ಅಂತ ಲೊಕೇಶನ್ ನೋಡಿದ್ರೆ ಆಟೋಮೆಟಿಕ್ ಸೀದಾ ಕರ್ಕೊಂಡು ಬಂದ್ಬಿಡುತ್ತೀನಿ. ಸೊ ಏನಾಗುತ್ತೆ ಅಂದರೆ ಸ್ನೇಹಿತರೆ, ನಾನು ಹಾಕಿದ ಎಫರ್ಟು, ನಾನು ಪಟ್ಟಿದ್ದ ಕಷ್ಟ ನನಗೆ ಸಾರ್ಥಕತೆ ಇಲ್ವಾ? ನಾನು 100 ಸಲ ಹೇಳ್ತಾ ಇರ್ತೀನಿ, ನೀವು 10 ಕರುಗಳನ್ನು ಸಾಕಿದಾಗ ನೀವು ಹಾಕಿರೋ ಬಂಡವಾಳ 35,000 ರೂಪಾಯಿ ಅಂದರೆ ಅಲ್ಲಿಗೆ 3.5 ಲಕ್ಷ ನೀವು ಇನ್ವೆಸ್ಟ್ ಮಾಡಿರ್ತೀರ. ನೀವು ಒಂದು ಅಂಗಡಿ ಮಾಡಬೇಕಂದ್ರೂ 2 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡಬೇಕು, ಆಮೇಲೆ ಮೆಟೀರಿಯಲ್ಲು ಅದು ಇದು ತರಬೇಕಲ್ವಾ? ಇಲ್ಲಿ ಅಸೆಟ್ ಇಷ್ಟೇ, 3.5 ಲಕ್ಷ ಬಜೆಟ್ ಹಾಕ್ತೀರಾ. ಸಿಂಪಲ್ ಲಾಜಿಕ್ ಹೇಳ್ತೀನಿ ನೋಡಿ, ದುಡಿಬೋದೋ ಇಲ್ವಾ ಅಂತೇಳಿ. 3.5 ಲಕ್ಷಕ್ಕೆ ನಾನು ಎಷ್ಟು ದುಡಿಬೋದು? 3.5 ಲಕ್ಷಕ್ಕೆ ನಾನು ಎಷ್ಟು ದುಡಿಬೋದು? ಇದು ಸಿಂಪಲ್ ಲಾಜಿಕ್. ಇದು ಆಗತ್ತೆ ಅಂದರೆ ಆಗತ್ತೆ ಅನ್ನಿ, ಆಗಿಲ್ಲ ಅಂದರೆ ಆಗಿಲ್ಲ ಅನ್ನಿ. ಇದು ಮೂರ್ಖರಿಗೆ ನಾನೇನು ಹೇಳಲಿಕ್ಕಾಗಲ್ಲ, ಮೂರ್ಖರಿಗೆ ನಾನು ಏನು ಹೇಳಲಿಕ್ಕಾಗಲ್ಲ, ಎಷ್ಟಾಗತ್ತೆ ಅಷ್ಟು ಹೇಳ್ಬೋದು. ಆದರೆ ಸಾಧ್ಯತೆ ಇದೆಯೋ, ನಾನು ಅದಕ್ಕೆ ಲೈವಿಗೆ ಬರೋದು, ವೀಡಿಯೋ ಮಾಡಿ ಕಳಿಸಲ್ಲ, ಬೇರೆಯವ್ರ ಥರ ವೀಡಿಯೋ ಮಾಡಿ ಹರಿ ಬಿಡಲ್ಲ ನಾನು, ಅಲ್ಲಿ ಎಡಿಟ್ ಮಾಡಿ ಇದು ನಾನು ಲೈವಿಗೆ ಬರ್ತೀನಿ. ಯಾಕಂದರೆ ಮುಖದ ಮೇಲೆ ಹೊಡೆಯಂಗೆ ಹೇಳ್ಬೇಕು ನೀವು, ನಾನು ತಪ್ಪು ಹೇಳ್ತಾ ಇದ್ದರೆ.
ತಪ್ಪು ಹೇಳ್ತಾ ಇದ್ರಿ. ಇಲ್ಲಿ ನಾನು 10 ಕರುಗಳನ್ನು ಸಾಕಿದಾಗ ನಾನು ಹಾಕಿರೋ 3.5 ಲಕ್ಷ ಬಂಡವಾಳಕ್ಕೆ ನನ್ನ 8, 7, 8 ತಿಂಗಳು ನನ್ನ ಕರುಗಳು ತೊಗೊಳ್ತೀನಿ ಅಂತ ತಿಳ್ಕೊಳ್ಳಿ. ಅದಕ್ಕೆ 2 ತಿಂಗಳು 3 ತಿಂಗಳು ಹೀಟಿಗೆ ಬರುತ್ತೆ. 2-3 ತಿಂಗಳು ಹೀಟಿಗೆ ಬಂದಮೇಲೆ ಮತ್ತೆ ಅದಕ್ಕೆ 7 ತಿಂಗಳು 8 ತಿಂಗಳು ಸಾಕ್ತೀರ. ಸೇಲ್ ಮಾಡೋದಾದ್ರೆ 7 ತಿಂಗಳು ಸಾಕ್ತೀರಾ, ಅಲ್ಲಿ 12 ತಿಂಗಳು ನೀವು ಸಾಕ್ತೀರಾ ಅಂತ ತಿಳ್ಕೊಳ್ಳಿ. ಅವರೇಜ್ ಆಗಿ 12 ಮಂತ್ ನೀವು ಸಾಕ್ತೀರಾ. 12 ಮಂತ್ ಅಂತ ಒಳ್ಳೆ ಫೀಡ್ ಕೊಡಿ. ಒಳ್ಳೆ ಫೀಡ್ ಕೊಟ್ಟಾಗ ನಿಮ್ಮಲ್ಲಿ 2 ಎಕರೆ ಜಮೀನಿದ್ರೆ ಸಾಕು, ಅದಿಲ್ಲ ಅಂದ್ರೂ ನಡೆಯುತ್ತೆ, ಇರಲಿ. ನಾನು 2 ಎಕರೆ ಜಮೀನಿದ್ರೆ ಹೇಳ್ತಾ ಇರೋದು. ಬೆಳಗ್ಗೆ ಒಂದು ಸಂಜೆ 1 kg ನೀವು ಫೀಡ್ ಕೊಟ್ಟಾಗ ಒಂದು ಕರುಗೆ 2 kg ಆಯಿತು. ಅಲ್ಲಿಗೆ 10 ಕರುಗಳಿಗೆ 20 kg ಆಯಿತು ಪರ್ ಡೇ. ಪರ್ ಡೇ 20 kg ಆಯಿತು. ಆ 20 kgಗೆ ಇಂಟು 30 ರೂಪಾಯಿ ಅಂತ ಒಳ್ಳೆ ಹಾಕಿದ್ರು 600 ರೂಪಾಯಿ ಬಿತ್ತು ನನಗೆ ಪರ್ ಡೇ ಖರ್ಚು. ಇನ್ನೊಮ್ಮೆ ಹೇಳ್ತೀನಿ, ಮೂರ್ಖರಿಗೆ ಅಲ್ಲ ಇದು. ಇದು ತಪ್ಪು ಅಂದರೆ ತಪ್ಪು ಅನ್ಬೇಕು, ಸರಿ ಅಂದರೆ ಸರಿ ಅನ್ಬೇಕು. ಯಾಕಂದರೆ ಕಾಮೆಂಟಲ್ಲಿ ಎಲ್ಲರೂ ತಿಳಿಸಿ. 600 ರೂಪಾಯಿ ಪರ್ ಡೇ, ಅಲ್ಲಿಗೆ ಪರ್ ಮಂತ್ ಲೆಕ್ಕ ಹಾಕಿದ್ರು 18,000 ರೂಪಾಯಿ ಆಯಿತು. 18,000 ರೂಪಾಯಿ 10 ಮಿನಿಮಮ್ ಫೀಡ್ ಕಿತ್ತು ಬೈ. ಅಲ್ಲಿಗೆ 18,000 ರೂಪಾಯಿ ಪ್ರತಿ ತಿಂಗಳು ಖರ್ಚು ಬಂತು. ನಿಮಗೆ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ವಲ್ಪ ಕಷ್ಟ ಅನ್ಸ್ಬೋದು, ನಿಮಗೆ ಬೇರೆ ವೆಚ್ಚ ಎಲ್ಲ ಅಂದರೆ. ಇದು ನಿಮ್ಮ 12 ತಿಂಗಳು ನೀವು ಸಾಕ್ತೀರಾ ಅಂದಾಗ ಇದಕ್ಕೆ ನಿಮಗೆ 2,16,000 ರೂಪಾಯಿ ಖರ್ಚಾಯ್ತು ತಿಳ್ಕೊಳ್ಳಿ. ನಿಮ್ಮ ಮೇವು ತಿಂದಿದ್ದು ಗೊಬ್ಬರದಲ್ಲೇ ಬಂದ್ಬಿಡತ್ತೆ, ಅದು ಬಿಡಿ, ಲೆಕ್ಕ ಬಿಡಿ. ಅದು 2,16,000 ರೂಪಾಯಿ ಖರ್ಚಾಯಿತು. ಈ 2,16,000 ಪ್ಲಸ್ ನಾನು ಹಾಕಿರೋದು 3.5 ಲಕ್ಷ, ನನಗೆ 5,66,000 ರೂಪಾಯಿ ನನ್ನ ಒಂದು ಬಜೆಟ್ ಆಯಿತು. ನಾನಿಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅನ್ನೋ ಲೆಕ್ಕಾಚಾರ. ಈ 100 100 ಕರು ಸಾಕ್ತವ್ರು ಇದ್ದಾರೆ, ನಾನು 10 ಕರುವಿಂದ ಹೇಳ್ತಾ ಇರೋದು. ಅಲ್ಲಿಗೆ ನಿಮ್ಮ 5,66,000ರಲ್ಲಿ ಮಿನಿಮಮ್ 1.5 ಲಕ್ಷಕ್ಕೆ ನಿಮ್ಮ ಹಸು ಸೇಲಾಗತ್ತೆ. 1.5 ಲಕ್ಷ ಅಂದ್ರೂ ಹಲ್ಲು ಮಾಡಿರಲ್ಲ ಅಥವಾ 2 ಹಲ್ಲಲ್ಲಿ ಪಡ್ಡೆ 15 ಲಕ್ಷ ರೂಪಾಯಿ ದುಡ್ಡಾಯಿತು ಸ್ನೇಹಿತರೆ. 15 ಲಕ್ಷ ರೂಪಾಯಿ ನಿಮಗೆ ದುಡ್ಡು ಬಂತು. ಈ 15 ಲಕ್ಷ ರೂಪಾಯಲ್ಲಿ ನೀವು ಹಾಕಿರೋ ಬಂಡವಾಳ 5,66,000 ನೀವು ತೆಗೆದ್ರೆ ನಿಮಗೆ 9,34,000 ರೂಪಾಯಿ ನಿಮಗೆ ಉಳೀತು. ಬೇಡ, ಇನ್ನೂ ಕಡಿಮೆ ಇಟ್ಕೊಳ್ಳೋಣ. ನನಗೆ 1,50,000 ಬೇಡ, ನನಗೆ ಖರ್ಚು ಏನಾಯಿತು ಅಂದರೆ 1,20,000ಕ್ಕೆ ಕೊಟ್ಟೆ ನಾನು. 1.5 ಕಡಿಮೆ ಯಾರೂ ಕೇಳಲ್ಲ, ಇರಲಿ ಇಟ್ಕೊಳ್ಳಿ. 1,20,000ಕ್ಕೆ ಕೊಟ್ಟೆ. 1,20,000 ಅಂದರೆ ಅಲ್ಲಿಗೆ 10 ಕರುಗೆ 12 ಲಕ್ಷ ಆಯಿತು. 12 ಲಕ್ಷದಲ್ಲಿ ಇದು 5,66,000 ತೆಗೆದ್ರೆ 6,34,000 ರೂಪಾಯಿ ಉಳೀತು. ಅಂದರೆ ಹಾಕಿದ ಬಂಡವಾಳ ಇಂಟು 2 ಆಗ್ಬಿಡ್ತು.
ಯಾಕಿದು ಬಂಡವಾಳ ಇಂಟು 2, ಅಲ್ಲಿಗೆ ಮಂತ್ಲಿ ನಿಮಗೆ ವರ್ಷಕ್ಕೆ 6,34,000 ರೂಪಾಯಿ ನಿಮಗೆ ದುಡಿಮೆ ಆಗುತ್ತೆ. ಅಲ್ಲಿಗೆ ನೀವು ತಿಂಗಳಿಗೆ ಅಂತ ಕಂಪೇರ್ ಮಾಡಿದಾಗ ನಿಮಗೆ 50-60 ಸಾವಿರ ರೂಪಾಯಿ ಪ್ರತಿ ತಿಂಗಳು ನಿಮಗೆ ಆದಾಯ ಬಂತು. ನೀವು ಏನು ಮಾಡ್ತಾಯಿದ್ದೀರಾ? ಹಾಲು ತೆಗಿತಾ ಇದ್ದಲ್ಲ, ಸ್ನಾನ ಮಾಡಿಸ್ತಾ ಇಲ್ಲ, ನಿಮ್ಮ ಕೆಲಸ ನೀವಿದ್ದೀರಾ, ಬೆಳಗ್ಗೆ ಬರ್ತೀರಾ, ಹಸು ನೋಡ್ತೀರಾ, ಕರುಗಳು ನೋಡ್ತೀರಾ, ಸ್ವಲ್ಪ ಮೇವು ಹಾಕ್ತೀರಾ, ಫೀಡ್ ಹಾಕ್ತೀರಾ, ಹೋಗ್ತೀರಾ ಅಷ್ಟೇ. ಇಷ್ಟು ಮಾಡಿದ್ರೆ 50-60 ಸಾವಿರ ರೂಪಾಯಿ ಎಲ್ಲಿ ಲಾಭ ಇದೆ? ಅದೇ 1.5 ಲಕ್ಷಕ್ಕೆ ಹೋದರೆ ನಿಮಗೆ ಪ್ರತಿ ತಿಂಗಳು 75,000 ರೂಪಾಯಿ ದುಡಿಮೆ ಆಗುತ್ತೆ. ಇದೇ ತರಹದ 100-100 ಕರುಗಳು ಸಾಕ್ತಿದ್ದಾರೆ, 100-100 ಕರುಗಳು. ಅಲ್ಲಿ 9 ಲಕ್ಷ ಅಂದ್ರೂ ನಮ್ಮ ಹಾಸನದಲ್ಲಿ 2 ಲಕ್ಷ ಕಡಿಮೆ ಯಾರು ಪಡ್ಡೆ ಕೊಡಲ್ಲ. ಬೇಡ, 1.5 ಲಕ್ಷ ಅಂತ ಇಟ್ಕೊಂಡ್ರು 100-100 ಕಡ್ಡೆ ಸಾಕ್ತಿದ್ದಾರೆ, 100-100 ಪಡ್ಡೆ. ಅಲ್ಲಿಗೆ 9 ಲಕ್ಷ ಎಲ್ಲ ಖರ್ಚಾಗಿ 9 ಲಕ್ಷ ಅಂತ ಅವರೇಜ್ ಇಟ್ಕೊಂಡ್ರು ಇಂಟು 10, 90 ಲಕ್ಷ ಬರೀ ಕರುಗಳ ಆದಾಯನ ಮಾಡ್ತಾರೆ. ಕರುಗಳಿಂದ ಆದಾಯ ದುಡಿತಿದ್ದಾರೆ 90 ಲಕ್ಷ ರೂಪಾಯಿ. ಸ್ನೇಹಿತರೆ, ಹೇಳ್ದವರು ಏನೋ ಒಂದು ಹೇಳಿದಾಗ ಅದು ಸತ್ಯಾಂಶ ಇದೆಯೋ ಇಲ್ವೋ, ಅವ್ರು ಹೇಳ್ತಾ ಇರೋದು ಸತ್ಯಾಂಶ ಇದೆಯೋ ಇಲ್ವೋ ಅದನ್ನು ತಿಳ್ಕೊಬೇಕು, ಅದನ್ನು ತಿಳ್ಕೊಬೇಕು. ಇಲ್ಲ ಅವ್ರಿಗೆ ಭೇಟಿ ಮಾಡಬೇಕು. ಒಂದು ಸ್ವಲ್ಪ ನಾನು ಲೈಫಲ್ಲಿ ಏನೊಂದು ಅಚೀವ್ ಮಾಡಬೇಕು ಅಂದಾಗ ಒಂದ್ಸಲಿ ಬಂದು ಭೇಟಿ ಮಾಡೋದ್ರಲ್ಲಿ ತಪ್ಪೇನಿದೆ? ನಾವು ನಿಮಗೋಸ್ಕರ ಕೂತ್ಕೊಂಡಿದ್ದೀವಿ, ನಿಮಗೋಸ್ಕರನೇ ಪ್ರಯತ್ನ ಪಡ್ತಾ ಇರೋದು. ಎಲ್ಲಿ ಲಾಭದಾಯಕ ಹೈನುಗಾರಿಕೆ ಯಾವ ರೀತಿ ಮಾಡ್ಬೋದು, ಮತ್ತು ಹಸುಗಳು ಅಷ್ಟೇ, ಈ ಕರುಗಳ ಜೊತೆಗೆ 4-4 5-5 ಹಸು ಇಟ್ಕೊಂಡ್ರು 30 ಲೀಟ್ರ್ ಪರ್ ಡೇ ಕೊಡೋಂಥದ್ದು, 15 ಲೀಟ್ರ್ ಕೊಟ್ಟರು ಲಾಸ್ ಆಗಲ್ಲ. ಆವತ್ತಿನ ದಿನಚರಿ ಖರ್ಚು, ಆ ಕರುಗಳ ಫೀಡಿಂದು ಖರ್ಚು ನಡೀತಾ ಇರುತ್ತೆ, ಅದು ಆ ಖರ್ಚು ಉಳಿತಾ ಇರುತ್ತೆ. ಸೊ ಲಾಸ್ ಅಂದವರು ಬಂದು ಒಂದ್ಸಲ ಭೇಟಿ ಮಾಡಿ, ಲಾಸನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ನನ್ನ ಆಯ್ಕೆ ತಪ್ಪಿದಾಗ ಆಟೋಮೆಟಿಕ್ ಲಾಸ್. ನಮ್ಮ ಬ್ರೀಡ್ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಎಸ್ಪೆಷಲಿ 3 ತಿಂಗಳು ಹಾಲು ಕೊಡ್ತಾವೆ ಹಸುಗಳು. 3 ತಿಂಗಳ ನಂತರ ಸೆಮೆನ್ ಯಾವಾಗ ಬರೋ ಟೈಮ್ ಬಂತು ಆವಾಗ ನಿಮ್ಮ ಸಮಸ್ಯೆಗಳು ಬರ್ತಾ ಇರ್ತವೆ. ಸೊ ಈಗ ಮೆಂಬರ್ಶಿಪ್ ಸ್ಟಾರ್ಟ್ ಮಾಡಿದ್ದೀನಿ. ಮೆಂಬರ್ಶಿಪ್ ಯಾವ ರೀತಿ ಅಂತ ಹೇಳಿದ್ರೆ, 200ರಿಂದ 200 ಜನ 5,000 ರೂಪಾಯಿ ಡೆಪಾಸಿಟ್ ಮಾಡಿರಿ. 5,000 ರೂಪಾಯಿ ಡೆಪಾಸಿಟ್ ಮಾಡಿ ಅವರಿಗೆ 35,000 ಕರುನು ಪ್ರತಿ ತಿಂಗಳಿಗೆ 5,000 ಹಾಕ್ತಾನೋ ಬನ್ನಿ, 20,000 ರೂಪಾಯಿಗೆ ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಜೋಡಿಸಿ ಮಾಡೋರಿಗೆ ಒಂದು ಅನುಕೂಲ ಮಾಡಿಕೊಡೋಣ ಅಂತ. 35,000 ಕರು 20,000 ರೂಪಾಯಿಗೆ ಒಂದು ಮೆಂಬರ್ಶಿಪ್ ಆಗಬೇಕು. ಪ್ರತಿ ತಿಂಗಳು 5,000 ಕಳಿಸ್ತಾ ಇರಬೇಕು. ಪ್ರತಿ ತಿಂಗಳು 5,000 ಕಳಿಸ್ತಾ ಇದ್ದರೆ 20,000 ಕರು ಕೊಡ್ತೀನಿ ಅವ್ರಿಗೆ ನಾನು. ಇನ್ನೂ ಏನು ಮಾಡ್ಬೋದು ಹೇಳಿ?
ತಿಂಗಳಿಗೆ 4-5 ಹಸುಗಳು ಫ್ರೀ ಕೊಡ್ತಾಯಿದ್ದೀನಿ. ಆದಷ್ಟು ಬ್ರೀಡ್ ಕರುಗಳನ್ನು ಅಲ್ಲಿಂದ ಅಲ್ಲಿ ಹೋಗಿ ಒಂದ್ಸಲಿ ಪಂಜಾಬಿನ ವೀಡಿಯೋ ನೋಡಿ, 25, 30, 40 ಸಾವಿರ ರೂಪಾಯಿ ಅಲ್ಲೇ ಕರುಗಳಿಗೆ ರೇಟ್ ಹೇಳ್ತಾರೆ. ಇಲ್ಲಿಗೆ ತರಲಿಕ್ಕೆ ಟ್ರಾನ್ಸ್ಪೋರ್ಟೇಷನು ಬೇಕಲ್ವಾ? ಒಂದು 4 ಕರು ತೊಗೊಂಬರ್ರಿ ಯಾರಾದರೂ ಹೋಗಿ ನೋಡೋಣ, ಗೊತ್ತಾಗತ್ತೆ ಆನ್ the way ಎಷ್ಟು ಸಮಸ್ಯೆ ಇದೆ ಅಂತ. ಬಟ್ ಒಂದು ಗುರಿ ಇದೆ, ಇನ್ನೊಂದು 50,000 ಕರುಗಳು, 50,000 ಹಸುಗಳು ಕೊಡಬೇಕು ಅಂತ ಕೊಟ್ಟು ನೋಡೋಣ ಎಷ್ಟು ಫಾರ್ಮರ್ಗಳು ಎಷ್ಟು ಯಾವ ರೀತಿಯಾಗಿ ಬೆಳೀತಿದ್ದಾರೆ ಈಗ ಅಂದರೆ, ಅವೇರ್ನೆಸ್ ಎಷ್ಟು ಸ್ಟಾರ್ಟ್ ಆಗಿದೆ ಅಂದರೆ, ಹೌದಪ್ಪ ಹೇಳೋದ್ರಲ್ಲಿ ಸತ್ಯಾಂಶ ಇದೆ, ನಿಜಾಂಶ ಇದೆ ಅಂತ ನೂರಾರು ಜನ ನೋಡಿ. ನಮ್ಮ ಹಸುಗಳು ಎಷ್ಟು ಕರುಗಳು ಬಂದಿದ್ದು, ಎಷ್ಟು ಹಸುಗಳು ಬಂದಿದ್ದು, ಎರಡೇ ಎರಡು ಹಸು ಉಳಿತೇವೆ ನಮ್ಮ ಹತ್ರ. ಅದು 2 ಹಸು, ಒಂದು ಗಿರ್ಲ್ಯಾಂಡು, ಒಂದು ದೊಡ್ಡ ಜಾತಿದು ABS try ಬ್ರೂಟ್. ಅದು ಬಂದಿದ್ರು, ಆದರೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಕೊಡಲಿಲ್ಲ. 2 ಲಕ್ಷದ ಹಸು 1.5 ಲಕ್ಷ ಕೊಟ್ಬಿಡ್ತೀನಿ, ಆದರೆ ಎಕ್ಸ್ಪೀರಿಯನ್ಸ್ ಇರಬೇಕು ಅವರಿಗೆ. ಆ ಹಸು ತೊಗೊಂಡು ಹಾಳು ಮಾಡೋರಿಗೆ ನಾನು ಕೊಡಲ್ಲ, 5 ಲಕ್ಷ ಕೊಡಲಿ ಕೊಡಲ್ಲ. ಎಕ್ಸ್ಪೀರಿಯನ್ಸ್ ಇದೆಯಾ, 2 ಲಕ್ಷ ಹಸು 1.5 ಲಕ್ಷ ಕೊಟ್ಬಿಡ್ತೀನಿ. ಬಟ್ ನನ್ನ ಉದ್ದೇಶ ಸ್ಪಷ್ಟ, ನಾನು ತಪ್ಪು ದಾರಿಗೆ ಹೋಗಲ್ಲ, ತಪ್ಪು ದಾರಿಗೆ ಹೋದ್ರಿಗೆ ಬಿಡೋದು ಇಲ್ಲ. ಮುಖ್ಯವಾಗಿ ನಮ್ಮ ಫಾರ್ಮರು ಬೆಳಿಬೇಕು. ಈಗ ಸರ್ಕಾರದ ಮಟ್ಟದಲ್ಲಿ ನಾನು ಡಿಸ್ಕಷನ್ ಮಾಡ್ತಾಯಿದ್ದೀನಿ. ಹಾಲಿನ ದರ ಕಡಿಮೆ ಮಾಡಿದ್ದಾರೆ. ಒಂದು ಈ ವಾರ ನಾನು ಲೆಟ್ರ್ ಬರೀತಿದ್ದೀನಿ ಒಂದು. ಸ್ನೇಹಿತರೆ, ಯಾರೇ ಸಪೋರ್ಟ್ ಇದೆ ಒಂದು ವಾಟ್ಸಪ್ಪಲ್ಲಿ ನನಗೆ ಕಳಿಸಿ. ಯಾಕೆ ಹೋರಾಡಬಾರ್ದು ರೈತ ಪರವಾಗಿ? ಸುಮ್ಮನೆ ಎಲ್ಲೋ ಕೂತ್ಕೊಂಡು ಕಾಮೆಂಟ್ ಕಳಿಸೋನಲ್ಲ, ಬರ್ಬೇಕು ಜೊತೆಗೆ, ನಾನು ಇದ್ದೀನಿ ಸರ್ ನಿಮ್ಮ ಜೊತೆಗೆ ಅಂತ. ಯಾಕೆ ರೈಸ್ ಆಗಲ್ಲ ನೋಡೋಣ ರೀ ಹಾಲಿನ ರೇಟು, ನಿಮ್ಮ ಜೊತೆಗೆ ಇದ್ದೀನಿ ಸರ್ ಅಂತ ಕೈ ಒಬ್ಬೊಬ್ಬರು ಒಂದೊಂದು ಕೈ ಜೋಡಿಸಿದಾಗ ಹಿಂದೆ ಸರಿದು ಬಿಡ್ತಾರೆ. ಒಬ್ಬರ ಪ್ರಯತ್ನದಿಂದ ಒಂದೊಂದು ಮುಷ್ಟಿ ಸೇರತ್ತೆ. ಆ ಮುಷ್ಟಿ ಸೇರಿದಾಗ ಮಾತ್ರ ಸರ್ಕಾರದ ಒಂದು ಅಹಂಕಾರನ ತೆಗಿಬೋದು, ಸರ್ಕಾರ ಅಹಂಕಾರ ತೆಗಿಬೋದು. ಎಲ್ಲರಿಗೂ ಅನುಕೂಲ ಮಾಡ್ತಿದ್ದಾರೆ, ಎಲ್ಲರಿಗೂ. ರೈತರು ಅಂದ ತಕ್ಷಣ ಹಸುಗಳು ಸಾಕೋರಿಗೆ ಏನೋ ಒಂಥರ ಅಸಡ್ಡೆ, ಸಣ್ಣ ದೃಷ್ಟಿಯಿಂದ ನೋಡೋದು. ಪಶುಸಂಗೋಪನಾ ಸಚಿವರಿಗೆ ಈ ಮೂಲಕ ಹೇಳ್ತೀನಿ ನಾನು, ನಿಮಗೆ ರೈತರು ಓಟ್ ಬೇಕು ಅಂದಾಗ ನೀವು ರಿಕ್ವೆಸ್ಟ್ ಮಾಡ್ತೀರಾ, ಜಾತಿ ಆಧಾರಿತ ರಾಜಕಾರಣ ಮಾಡ್ತೀರಾ. ಜಾತಿ ಒಂದು ಹೈನುಗಾರಿಕೆ ಅನ್ನೋದು ಒಂದು ಜಾತಿ ಅಂತಲೇ ತಿಳ್ಕೊಳ್ಳಿ. ಹಾಲನ್ನು ಉತ್ಪಾದನೆ ಮಾಡ್ತಿರೋ ಸಂಘನೂ ಒಂದು ಜಾತಿ ಅಂತಲೇ ತಿಳ್ಕೊಳ್ಳಿ. ಎಷ್ಟು ಕಷ್ಟದಿಂದ ಓಡಾಡ್ತಾರೆ, ಎಷ್ಟು ಕಷ್ಟ ಇದು ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಹಿಂಸೆ ಮಾಡ್ತಾರೆ ಅನ್ನೋದು ಮಾಡ್ಕೊಳ್ಳಿ. Tabrez Pasha, you are the first person, ನಮ್ಮ ಮೆಂಬರು ತಬ್ರೇಜ್ ಪಾಷಾ 5,000 ರೂಪಾಯಿ, 20,000 ಕರು ಕೊಡ್ತೀನಿ ನಿಮಗೆ, ಇದು ಮಾತು ನಂದು. ಸೊ ನನ್ನ ಒಂದು ಸ್ಪಷ್ಟ ಉದ್ದೇಶ ಸರ್, ಅಮೌಂಟ್ ಆಜ್ ಕೆ ದಿನ್ ಮೆಂಬರ್ಶಿಪ್ ಡೆಫಿನೆಟ್ಲಿ 5,000 ಫೋನ್ಪೇ ಮಾಡಿ, ಸ್ಕ್ರೀನ್ಶಾಟ್ ಮಾಡಿ. You are the first member of the Nisarga dairy farm. ಇದೇ ರೀತಿ 200 ಮೆಂಬರಿಗೆ ಮಾಡ್ತೀನಿ ಇಮಿಡಿಯೇಟ್. ಅವರಿಗೆ ಬರೀ ಕೇವಲ 35,000 ಕರು 20,000 ಕೊಡ್ತೀನಿ. ನಮ್ಮಲ್ಲಿ ಮೆಂಬರ್ಶಿಪ್ ಆದವ್ರಿಗೆ ಮಾತ್ರ 35,000 ಕರು 20,000 ಕೊಡ್ತೀನಿ. 8 month ABS and German breed ಕರು ಬೇಕು ಸರ್, ಡೆಫಿನೆಟ್ಲಿ ಬರ್ತಾಯಿದೆ. ಟಾಪ್ ಕ್ವಾಲಿಟಿ ಹಸುಗಳು ಬರ್ತದೆ ನೋಡಿ. 9 ಕರುಗಳು ಬಂದಿದ್ದು ಬುಕ್ ಆಗಿದ್ದಾವೆ, ಎಲ್ಲ ಬುಕ್ ಆಗಿದ್ದಾವೆ. ನಾಳೆ 4 ಹಾಕ್ತೀನಿ. ಅದು ಆಲ್ಮೋಸ್ಟ್ 10 ನಿಮಿಷದಲ್ಲಿ ಬುಕ್ ಆಗುತ್ತೆ. ಅವೇರ್ನೆಸ್ ಸ್ಟಾರ್ಟ್ ಆಗಿದೆ ರೈತರಿಗೆ, ಅವೇರ್ನೆಸ್ ಸ್ಟಾರ್ಟ್ ಆಗಿದೆ ಈಗ. ಏನಪ್ಪ, ಕರು ಹುಟ್ಟಿದ ಮೇಲೆ ಯಾವಾಗ ಡಿವಾರ್ಮಿಂಗ್ ಮಾಡಬೇಕು ನೋಡಿ ಬ್ರದರ್. ಕರು ಹುಟ್ಟಿದ ಒಂದು 15 ಡೇಸಿಗೆ, ಅಂದರೆ ಹಸುಗಳಲ್ಲಿ ಆ ಕರುಗಳಲ್ಲಿ ಏನಾಗುತ್ತಂದರೆ ಆ ಗೀಬ್ ಹಾಲಲ್ಲಿ ಪ್ರೋಟೀನ್ ಹೈಯೆಸ್ಟ್ ಇರುತ್ತೆ ಮತ್ತು ಸಿಹಿ ಇರುತ್ತೆ, ಅದು ಸ್ವೀಟ್ ಇರುತ್ತೆ. ಅದರಲ್ಲಿ ಹೊಟ್ಟೆ ಹುಳ ಆಗುವಂಥ ಬೇಗ ಚಾನ್ಸಸ್ ಇದ್ದಾವೆ. ಸೊ ಹಾಗಾಗಿ ಕರುಗೆ 15 ಡೇಸಿಗೆ ಒಂದು 5 ml ಒಂದು ಅಲ್ಬೆಂಡಜಾಲ್ ಕೊಡಬೇಕಾಗತ್ತೆ. 5 ml ನೀವು ಅಲ್ಬೆಂಡಜಾಲ್, ಅದಾದ ಒಂದು ತಿಂಗಳಿಗೆ 10 ml albendazole. 15 ದಿನ ಫಸ್ಟ್ ಕೊಡ್ತೀರಾ, ಅದಾದಮೇಲೆ ಮತ್ತೊಂದು ತಿಂಗಳು, ಅಲ್ಲಿಗೆ 15 ದಿನ ನಂತರ ಮತ್ತೆ ಹುಟ್ಟಿದ 15 ದಿನ ಮತ್ತು ಅದರ ನಂತರ 15 ದಿನ, ಅಲ್ಲಿಗೆ ಒಂದು ತಿಂಗಳಿಗೆ 2 ಡೋಸ್ ಕೊಟ್ಟಂಗಾಯಿತು. ಅಲ್ಲಿಂದ ಮತ್ತೆ 3 ತಿಂಗಳಿಗೆ, 3 ತಿಂಗಳಿಗೆ 20 ml ನೀವು ಅಲ್ಬೆಂಡಜಾಲ್ ಕೊಡಬೇಕಾಗತ್ತೆ. ML ಇಲ್ಲ ಅಂದರೂ ಮಾತ್ರೆಯನ್ನು ಕೊಡ್ಬೋದು. ಅಲ್ಬೆಂಡಜಾಲ್ is best medicine, ಒಳ್ಳೆ ಮೆಡಿಸಿನ್ ಯೂಸ್ ಮಾಡಲಿಕ್ಕೆ. ಸೊ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ಸಕ್ಸಸ್ಫುಲ್ ಫಾರ್ಮರು ಆಲ್ರೆಡಿ ಚೆಕ್ ಮಾಡಿ ಗೊತ್ತಾಗಿಲ್ಲ. ಕರುಗಳನ್ನು ಕೊಪ್ಪಳ ಡಿಸ್ಟಿಕ್ಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ನೋಡಿ ಬ್ರದರ್. ಟ್ರಾನ್ಸ್ಪೋರ್ಟ್ ಅಲ್ಲಿ ಏನಾಗುತ್ತಂದರೆ 1-2 ಕರು ಇದ್ದರೆ ನಾನು ಫೀಡ್ ಬರುತ್ತಲ್ಲ, ಅದ್ರ ಜೊತೆ ಕಳಿಸ್ಕೊಡ್ತೀನಿ. ಆದಷ್ಟು ಟ್ರಾನ್ಸ್ಪೋರ್ಟೇಷನ್ ಉಳಿಸಿ ನಾನು ಪ್ರಯತ್ನ ಮಾಡ್ಕೊಡ್ತೀನಿ. ಕೊಪ್ಪಳಕ್ಕೆ ನಮ್ಮದು ಫೀಡ್ಗಳು ಬರ್ತಾ ಇರುತ್ತಲ್ಲ, ಅದ್ರ ಜೊತೆ ಕಳಿಸ್ಕೊಡ್ತೀನಿ. ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನನ್ನಿಂದ ಏನಾಗುತ್ತೆ ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಏನೇನು ಮಾಡ್ಬೋದು, ಎಲ್ಲಿ ತನಕ ನಾನು ಪ್ರಯತ್ನ ಪಡ್ಬೋದು, ನಾನು ಪ್ರಯತ್ನ ಪಡ್ತೀನಿ. ನೋಡಿ, ನಮ್ಮ ವ್ಯೂವರ್ಸು, ನಮ್ಮ ಸಬ್ಸ್ಕ್ರೈಬರು ನಮ್ಮಿಂದ ಒಂದೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಯಾವುದೇ ಚಾನಲ್ ಸಿಗೋಲ್ಲ ನಿಮಗೆ, ನೋಡಿ ಟೈಮ್ ಕಳಿಬೋದು ಅಷ್ಟೇ. ಬಟ್ ಇಲ್ಲಿ ನಿಮಗೊಂದು ಮೋಟಿವೇಶನ್ ಸಿಗತ್ತೆ, ಮತ್ತು ಲೈಫಲ್ಲಿ ಸಕ್ಸಸ್ ಆಗಲಿಕ್ಕೆ ಒಂದು ದಾರಿ ಸಿಗತ್ತೆ. ನಾನು ಒಬ್ಬನೇ, ನನಗೂ ಒಬ್ಬನೇ, ನಮ್ಮ ತಂದೆಗೆ ನಾನೊಬ್ಬನೇ, ನನಗೆ ಒಂದು ನನ್ನ ಮಗ ಒಬ್ಬನೇ. ಎಷ್ಟು ಬೇಕು, ಎಷ್ಟು ದುಡಬೇಕು, ಜೀವನ ಮಾಡಲಿಕ್ಕೆ ಏನು ಬೇಕು ಸಾಕು. ಸರ್ ಅಮೌಂಟ್ ಬಂದಿದೆ. ಮೇಡಮ್ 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 ಸ್ಕ್ರೀನ್ಶಾಟ್ ಕಳಿಸಿ. 5,000 ಬಂದಿದೆ ನೋಡಿ. ಯಾರ್ದು ಬರ್ಕೊಳ್ಳಿ ಹೆಸರು.
ತಬ್ರೇಜ್.
ಫಸ್ಟ್ ಮೆಂಬರ್ ಇವರು, ಇವ್ರಿಗೆ 20,000ಕ್ಕೆ ಕರು ಕೊಡ್ಬೇಕು ನಾವು.
ಬರ್ಕೊಳ್ಳಿ ಬುಕ್ಕಲ್ಲಿ, ತಬ್ರೇಸ್ ಪಾಷಾ ಅಂತ. 20,000ಕ್ಕೆ ಇವ್ರಿಗೆ ಕರು ಕೊಡ್ಬೇಕು. ಅವರಿಗೆ ನೆಕ್ಸ್ಟ್ ವೀಕಲ್ಲಿ ಒಂದು ಕರುಗಳು 20,000. Thank you sir for your welcome. Please your number, take it the number sir, 9945238543, 9945238543 number. ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಪಟ್ಟು ಒಂದು ಫಾರ್ಮಿಂಗಲ್ಲಿ ಒಂದು ಕ್ರಾಂತಿ ಅನ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಅಮೌಂಟು ಹಾಕಿದ್ದೀನಿ, ಅಮೌಂಟ್ ಹಾಕಿದ್ದಾರೆ ನೋಡಿ ತಬ್ರೇಸ್ ಪಾಷಾ. ಡೇಟು, ಹೆಸರು, ಆಮೇಲೆ ನಂಬರು, ಫಸ್ಟ್ ನಂಬರ್ ಅಂತ ಬರ್ಕೊಳ್ಳಿ ಅವ್ರದ್ದು. ಏಕೆಂದರೆ ಸ್ನೇಹಿತರೆ, ಈ ವಿಡಿಯೋ ಬಂದಮೇಲೆ ಇಮ್ಮಿಡಿಯೇಟ್ಲಿ ಬಹಳಷ್ಟು ಫೋನ್ಗಳು ಬರ್ತಾವಂತ ನನಗೆ ಗೊತ್ತು. ನಮಗೂ ಎರಡು ಕರು ಕೊಡಿ ಡೆಫಿನೆಟ್ಲಿ. ಮಲ್ಲಿಕಾರ್ಜುನ ಹೂಗು ಸರಿ, ನಿಮಗೂ ಕರು ಕೊಡ್ತೀನಿ, don't worry. Tabrez Pasha first member ನಮ್ದೀಗ, ನೆನ್ಪಿಟ್ಕೊಳ್ಳಿ. ಯಾರ್ಯಾರು ನೆಕ್ಸ್ಟ್ ಬರ್ತಾ ಇರ್ತಾರೆ ಅವ್ರ ಹೆಸರು ಬರ್ಕೊಂಡು ಅವ್ರ ನಂಬರ್ ಕೊಡ್ತಾ ಇರ್ತೀವಿ ಒಂದು ಆ ಸೀರಿಯಲ್ ಟೈಪ್ ಅವ್ರಿಗೆ ಕರುಗಳು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಎಲ್ಲರಿಗೂ ಹಸುಗೆ ಫುಡ್ ಪಾಯ್ಸನ್ ಮೆಡಿಸಿನ್ ಸ್ನೇಹಿತರೆ, ಹಸುಗಳಿಗೆ food poison is most important. ಇದ್ರ ಬಗ್ಗೆ ಭಾಳ ತಿಳಿದಿರಬೇಕು. ಹಸುಗಳಲ್ಲಿ ಫುಡ್ ಪಾಯ್ಸನ್ ಆದಾಗ ಅದಕ್ಕೆ ಹೊಟ್ಟೆ ನೋವು ಪ್ರಾಬ್ಲಮ್ ಬರುತ್ತೆ, ಆಮೇಲೆ ಗೊಬ್ಬರ ತಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ one of the best medicine ನಿಮಗೆ ನಿಮೋಸೊಲೈಡ್. ನಿಮೋಸೊಲೈಡ್ ಕೊಡಿ madam. One of the best medicine nimesulide 20 ml 72 ಅವರಿಗೆ ಒಂದು, 72 ಅವರಿಗೆ ಒಂದು ನಿಮೋಸೊಲೈಡ್ ಕೊಡಿ. ಹೊಟ್ಟೆ ನೋವಿಗೆಲ್ಲ ಎಲ್ಲ ಕಿತ್ಕೊಂಡು ಹೋಗುತ್ತೆ. 2ರಿಂದ 3 ಗಂಟೆ ಒಳಗೆ ಹಸು ಇದೆಲ್ಲ ಆಲ್ಮೋಸ್ಟ್ ರಿಲೀಫ್ ಆಗುತ್ತೆ. ಆಮೇಲೆ 72 ಅವರ್ ಆದಮೇಲೆ ಇನ್ನೊಂದು 20 ml ಕೊಡಬೇಕು. ಸರ್, ಶಿವಮೊಗ್ಗ ಹತ್ರನೇ ನಮಗೆ ಮೀಟ್ ಮಾಡೋದು ಡೆಫಿನೆಟ್ಲಿ ಬರ್ರಿ. ಶಿವಮೊಗ್ಗದಲ್ಲಿದ್ದೀನಿ ನಾನು. ಶಿವಮೊಗ್ಗದಲ್ಲಿ ಇಂದಿರಾನಗರ ಅಂತೇಳಿ, ಕಡೇಕಲ್ ಮತ್ತೂರು ರೋಡು. ಬನ್ನಿ, ಲೊಕೇಶನ್ ಆನ್ ಮಾಡ್ಕೊಂಡು ಬನ್ನಿ, ಸಿಗ್ತೀನಿ. ಸೊ ಒಳ್ಳೇದಾಗಲಿ ಸ್ನೇಹಿತರೆ. ನಿಮ್ಮ ಜೊತೆಗೆ ಲೈವಿಗೆ ಟೈಮ್ ಸಿಕ್ಕಾಗೆಲ್ಲ ಬರ್ತೀನಿ, ಡಿಸ್ಕಷನ್ ಮಾಡ್ತೀನಿ. ಒಳ್ಳೆಯದು ಕೆಟ್ಟದ್ದು ಅವನಿಗೆ ಬಿಟ್ಟಿದ್ದು, ಒಳ್ಳೆಯದು ಕೆಟ್ಟದ್ದು ಮಾಡೋದು ಅವನಿಗೆ ಬಿಟ್ಟಿದ್ದು. ಬಟ್ ನಮ್ಮ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇರೋಣ. ಸಬ್ಸ್ಕ್ರೈಬರ್ಗಳು ಇಮ್ಮಿಡಿಯೇಟ್ಲಿ ಆಗ್ತಾಯಿರಲಿ. ಇದು ನಮ್ಮ ಸಬ್ಸ್ಕ್ರೈಬರಿಗೆ ಮಾತ್ರ ಅವಕಾಶ ಇರೋದು, ಯಾಕಂದರೆ ಅವ್ರ ಜೊತೆಗೆ ಎನಿ ಟೈಮ್ ಕಮ್ಯುನಿಕೇಟಲ್ಲಿ ಇರ್ತೀವಿ ನಾವು. ಇವತ್ತು ತಬ್ರೇಸ್ ಪಾಷ ಅವ್ರಿಗೆ ಒಂದು ಕರು ಕಳಿಸಿದ್ವಿ ಆಲ್ರೆಡಿ ನಾವು. ಇದು ತೊಗೊಳ್ತಾ ಇರೋದು ಆಲ್ಮೋಸ್ಟ್ ಎರಡನೇ ಕರು ಅಲ್ಲ ಮೇಡಮ್ ಇವರು? ಒಂದು ಕರು ಮೊನ್ನೆ ಕಳಿಸ್ಕೊಟ್ಟೆ, ಎರಡನೇ ಕರು. ಇವತ್ತು ಯಾವ ರೀತಿಯಾಗಿ ಕರುಗಳ ಬಗ್ಗೆ ಅವೇರ್ನೆಸ್ ಸ್ಟಾರ್ಟ್ ಆಗಿದೆ ಅಂದರೆ, ABS definitely ABS ಅಲ್ಲಿ ಬ್ರೂಟು, ಹ್ಯಾಮರು, ನಿಮ್ಮ ಸ್ಟ್ರೈಕರು, ಸೆಲೆಕ್ಟ್ರು, ಗಿರ್ಲ್ಯಾಂಡು ಕರು ಸಿಗುತ್ತೆ. ಗಿರ್ಲ್ಯಾಂಡು ನೋಡಿ ಸ್ನೇಹಿತರೆ, ಗಿರ್ಲ್ಯಾಂಡು ಭಾಳ ಜನ ಕೇಳ್ತಾ ಇರ್ತಾರೆ. ಗಿರ್ಲ್ಯಾಂಡೋಲ್ಲಿ ನಮ್ಮ ಇಂಡಿಯಾದಲ್ಲಿರೋದು 30% ಅಷ್ಟೇ, 30% ಮೇಲೆ ಇಲ್ಲ. ನನ್ನ ಹತ್ರ ಒಂದು ಹಸು ಇದೆ ಗಿರ್ಲ್ಯಾಂಡು 30%. Sir please give me one calf. Definitely sir, I will give you. ಯಾರಿಗೆ ಎಷ್ಟು ಮಂತ್ ಕರು ಕೊಡ್ತೀರಾ ಸರ್? ನಮ್ಮದು ಮಿನಿಮಮ್ ಇಲ್ಲ ಅಂದರೂ 5 ಮಂತಿಂದ ಸ್ಟಾರ್ಟ್ ಆಗುತ್ತೆ, 10 ಮಂತ್ಗಳು ಇರುತ್ತೆ. 5 ಮಂತಿಂದ 10 ಮಂತ್ ತನಕ ಕರುಗಳಿರ್ತವೆ. ನೋಡಿ, ನಾನು ಅಪ್ಡೇಟ್ ಮಾಡಿದ್ದೀನಿ, ವೀಡಿಯೋಸ್ಗಳು ಅವೈಲೇಬಲ್ ಇದ್ದಾವೆ, ಯಾವ್ಯಾವ ರೀತಿ ಕರು ಕೊಟ್ಟಿದ್ದೀವಿ, ದರ ಏನು, ಹಾಂ ನಿಮ್ಮ ಸಲ ಹೇಳು ಯಾವ ದರ ಕೊಟ್ಟಿದ್ದೀವಿ. ರಿಫ್ಲೆಕ್ಷನ್ ನಿಮೋಸೋಲೈಡ್ ಅಂತ ತೊಳಿ, ನಿಮೋಸೋಲೈಡ್ ಅಂತ ಹೇಳಿ ಮೆಡಿಕಲ್ ಶಾಪಲ್ಲಿ ಕೊಡ್ತಾರೆ. ನಿಮೋಸೋಲೈಡನ್ನು 100% ಫುಡ್ ಪಾಯ್ಸನ್ ಕ್ಲಿಯರ್ ಆಗುತ್ತೆ. ಒಂದು 72 ಅವರಿಗೆ ಒಂದು ಕೊಡಬೇಕಾಗತ್ತೆ. ಈ ಕೊಟ್ಟಿದ ನಂತರ 72 ಅವರ್, ಯಾಕಂದರೆ ಅದು ಹೈ ಡೋಸ್, ಅದು 72 ಅವರ್ಸ್ ನಂತರ ಕೊಡಬೇಕಾಗತ್ತೆ. ಆಮೇಲೆ ಇದು ಕೊಟ್ಟ ಮೇಲೆ 3 ಡೇಸು ಹಾಲು ಯೂಸ್ ಮಾಡಲಿಕ್ಕಾಗಲ್ಲ, ಇದೊಂದು ನೆನಪಿರಲಿ. 3 ಡೇಸು ಹಾಲು ಕೆಡತ್ತೆ, ಅದು ಡೈರಿಗೆ ಹಾಕೋ ಬರಲ್ಲ, ಯೂಸ್ ಮಾಡಲಿಕ್ಕೂ ಬರಲ್ಲ. 3 ಡೇಸ್ ನಂತರ ಹಾಲನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಅದು ಮೆಡಿಸಿನ್ ಇರೋದ್ರಿಂದ ಏನಾಗುತ್ತಂತೆ, ನಿಮೋಸೊಲೈಡು ABS ಕೊಡಿ, ಡೆಫಿನೆಟ್ಲಿ ಕೊಡ್ತೀನಿ. ಆ ಹೊಟ್ಟೆ ಕ್ಲೀನ್ ಆಗ್ತಿರೋದ್ರಿಂದ ಬ್ಯಾಕ್ಟೀರಿಯಾ ಎಲ್ಲ ಪಾಯ್ಸನ್ ಎಲ್ಲ ತೆಗಿತಾ ಇರತ್ತೆ. ಆ ಪಾಯ್ಸನ್ನು ಇದ್ರ ರೂಪದಲ್ಲಿ ಹೋಗ್ತಾ ಇರತ್ತೆ, ಆ ಹಾಲಿನ ರೂಪದಲ್ಲಿ, ಆ ಬೇವ್ರ ರೂಪದಲ್ಲಿ, ಪೂರ್ತಿ ಗೊಬ್ಬರದ ರೂಪದಲ್ಲಿ, ಮೂತ್ರ ರೂಪದಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಹಾಗಾಗಿ ಅದಕ್ಕೆ ಸರ್ ಹಾಸನ್ಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಸೆಟ್ ಎಷ್ಟಾಗುತ್ತೆ ನೋಡಿ. ಹಾಸನಕ್ಕೆ ನಮ್ಮದು ಪ್ರತಿದಿನ ಗಾಡಿ ಹೋಗ್ತಾನೆ ಇರುತ್ತೆ, ಆ ಗಾಡಿಯಲ್ಲಿ ಹಾಕಿ ಕಳ್ತೀನಿ. ಆದಷ್ಟು ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಮಾಡಿಕೊಡ್ತೀನಿ, don't worry, don't worry. ಯಾಕಂದರೆ ನಮ್ಮ ಹೋದ್ಸಲಿ 10 ಕರುಗಳು ಹೋದ್ದು, ಒಬ್ರಿಗೆ ಬರೀ 2-2 ಸಾವಿರ ಟ್ರಾನ್ಸ್ಪೋರ್ಟೇಷನ್ ಆದಷ್ಟೇ. ಆ ರೀತಿ ಅನುಕೂಲ ಮಾಡ್ಕೊಡ್ತೀವಿ. ಸೊ ಕರುವನ್ನೇ ಕಡಿಮೆ ಕೊಡ್ತಿದ್ದೀವಿ ಅಂತೆ ಅದು ಅನುಕೂಲ ಮಾಡಲ್ವಾ. ನಂಬರ್ 9945238543, 9945238543. ನೋಡಿ, ಲೈಕ್ಗಳು ಭಾಳ ಬರ್ತಾ ಇದ್ದಾವೆ, ಯಾಕೋ ಚಾನಲ್ ಇಷ್ಟ ಆಗ್ತಾಯಿದೆ ಅಂತ ಅನ್ಸತ್ತೆ. ಶುಕ್ರವಾರ ದಿನ ಇವತ್ತು, ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ರಂಜಾನ್ ಹಬ್ಬನೂ ಬರ್ತಾಯಿದೆ ಈಗ. ಪ್ರತಿಯೊಬ್ಬರಿಗೂ ಪುಣ್ಯ ಎಷ್ಟಾಗತ್ತಷ್ಟು ಸಂಪಾದನೆ ಮಾಡ್ಕೊಳ್ಳಿ ಅಂತಾರೆ. ಇನ್ಕಲೆಂಟ್ ಎಕ್ಸಲೆಂಟ್ ಕರುಗಳು ಎಷ್ಟು ತಿಂಗಳು ಕೊಡ್ತೀರಾ ಸರ್? ನಮ್ಮದು ಅದೇ ಹೇಳ್ತೇನೆ, 4 ಮಂತಿಂದ 10 ಮಂತ್ ತನಕ ಇರ್ತವೆ. 2500 ರೂಪಾಯಿ ಮಂತ್. Don't worry, ತೊಂದರೆ ಇಲ್ಲ. ನಿಮಗೆ ಕಡಿಮೆ ಆದಾಯ ಇದ್ದವ್ರು ಏನು ತೊಲೆ ಅಡ್ಜಸ್ಟ್ ಮಾಡ್ಕೊಳ್ತೀವಿ, ಏನು ಸಮಸ್ಯೆ ಇಲ್ಲ. ಕೆಲವೊಬ್ರಿಗೆ 5,000 ಕೊಡೋಕ್ಕಾಗಲ್ಲ ಅಂತೀರಾ, ಖಂಡಿತ ಮಾಡಿ, 2,500 ಅಂತಲೇ ಮಾಡಿ, ತೊಂದರೆ ಇಲ್ಲ. ಒಂದು ತಿಂಗಳು ಲೇಟ್ ಆಗ್ಬೋದು ಕರು ಸಿಗೋದು, ಏನು ಚಿಂತೆ ಮಾಡೋಕೆ ಹೋಗ್ಬೇಡಿ, ಕೊಡ್ತೀನಿ. ಎಲ್ಲರಿಗೂ ಅನುಕೂಲ ಆಗಲಿ, ಪ್ರತಿಯೊಬ್ಬರಿಗೂ ಏನಪ್ಪ ಅಂದರೆ ತಲುಪಿ, ಈ ಮೆಸೇಜ್ ತಲುಪಬೇಕು. ಸೊ ಇದನ್ನು ನೀವು ನಿಮ್ಮ ಸ್ಟೇಟಸಲ್ಲಿ ಹಾಕಿ, ನೀವು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಿಮ್ಮ ಫಾರ್ಮರು, ನಿಮ್ಮ ರೈತ ಯಾರೋ ಒಬ್ಬ ಕಷ್ಟದಲ್ಲಿದ್ದಾನೆ, ಅವನಿಗೇನೋ ಸಹಾಯ ಆಗಬೇಕು, ಪ್ರತಿಯೊಬ್ಬರಿಗೂ ಶೇರ್ ಮಾಡ್ತಾಯಿರಿ ಈ ಚಾನಲ್ಲು. ವಿಡಿಯೋ ನಿಮ್ಮ ಹತ್ರ ಹಸು ತೊಗೊಂಡ್ರೆ ಮಿಲ್ಕ್ 2 ಟೈಮ್ ಗ್ಯಾರಂಟಿ. ನೋಡಿ ಬ್ರದರ್, ನಾನು ನನ್ನ ಯಾವ ಹಸು ಹೇಳ್ತೀರಾ ಆ ಹಸು 10 ಸಲ ಹಾಲು ಕರೆದು ಕೊಡ್ತೀನಿ. 2 ಟೈಮ್ ಅಂತ ಕೇಳ್ತಿದ್ದೀರಾ ನೀವು, 10 ಸಲ ಹಾಲು ಕರೆದು ಕೊಡ್ತೀನಿ. ನಂತರ ತೊಗೊಂಡೋಗಿ ನೀವು ಯಾವ ರೀತಿ ಸಾಕ್ತೀರಾ ಅದ್ರ ಮೇಲೆ ಡಿಪೆಂಡ್. ಗೋಮಾತೆನ ಮೊನ್ನೆ ವಿಡಿಯೋ ಹೇಳ್ತಾ ಇದ್ದೆ, ಗೋಮಾತೆನ ಗೋಮಾತೆ ಥರ ನೋಡಿಕೊಂಡ್ರೆ 100% ಅದು ಡೆಫಿನೆಟ್ಲಿ ಅದು ಗ್ರೋತ್ ಆಗುತ್ತೆ. ಕಾಫು ಬರ್ತಾಯಿದೆ, ಆಲ್ಮೋಸ್ಟ್ 27th ಅಥವಾ 28th ಕಾಫ್ಗಳು ಬರ್ತಾಯಿದ್ದಾವೆ, ಅವೈಲೇಬಲ್ ಇರುವಂಥ ಕಾಫ್ಗಳು ಬರ್ತಾಯಿದ್ದಾವೆ. ಅದು ಬುಕ್ ಆಗಿದ್ದಾವೆ, 5-6 ಮಾತ್ರ ಕರು ಅವೈಲೇಬಲ್ ಇರ್ಬೋದು, ಅದನ್ನು ಕಳಿಸ್ಕೊಡ್ತೀನಿ ನಾಳೆಯಿಂದನೂ. ಮತ್ತು ಇವತ್ತು ಮತ್ತು ಕರುಗಳು ಇವತ್ತು ಬರ್ತವೆ, ನೋಡ್ಕೊಳ್ಳಿ, ಬೇಕಾದ್ರೂ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅವಕಾಶ ಇದೆ. ಪ್ರತಿಯೊಬ್ಬರಿಗೂ ಇನ್ನೊಮ್ಮೆ ಹೇಳ್ತೀನಿ, ಚಾನಲನ್ನು ವಾಚ್ ಮಾಡ್ತಾಯಿರ್ರಿ. ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ, ಇನ್ಸ್ಟಾದಲ್ಲಿ ಎಲ್ಲದರಲ್ಲೂ ಇರುತ್ತೆ. ಸೊ ಅಪ್ಡೇಟ್ ನಾನು ಫೇಸ್ಬುಕ್ಕಲ್ಲೂ ಮಾಡ್ಬೋದು, ಒಂದು ಸಲ ಯೂಟ್ಯೂಬಲ್ಲಿ ಮಾಡ್ಬೋದು. ಸರ್ ಬಿರಿಯಾನಿ <laughs> ಡೆಫಿನೆಟ್ಲಿ ಬಿರಿಯಾನಿ ಫೇಸ್ಬುಕ್ಕಲ್ಲಿ ಮಾಡ್ಬೋದು, ಯೂಟ್ಯೂಬಲ್ಲಿ ಮಾಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿರ್ರಿ. 3 ಚಾನಲ್ ಫಾಲೋ ಮಾಡ್ತಾಯಿರಿ, ಯಾವುದ್ರಲ್ಲಿ ಇಮಿಡಿಯೇಟ್ಲಿ ಆಗುತ್ತೆ ನೋಡಿ. ಚಾನಲನ್ನು ಫೇಸ್ಬುಕ್ ಆಗಲಿ ಇದರಲ್ಲಿ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದು ಮರಿಬೇಡಿ. ನೀವು ಏನಾಗುತ್ತೆ ಅಂದರೆ ಕೆಲವೊಬ್ರಿಗೆ ನೋಟಿಫಿಕೇಷನ್ ಬರಲ್ಲ ಅಂತೀರಾ, ಅದರಲ್ಲಿ ಬೆಲ್ ಬಟನ್ ಒತ್ತಿ ಆಲ್ ಅಂತ ಬರುತ್ತೆ. ಆಲ್ ಅಂತ ನೋಟಿಫಿಕೇಷನ್ ಒತ್ತಾಗ ನಿಮ್ಗೆ ಇಮಿಡಿಯೇಟ್ಲಿ ಬರುತ್ತೆ. ಜಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಷನ್ ಬರಲ್ಲ. ಬೆಲ್ ಬಟನ್ ಒತ್ತಿ ಅದು ಬರುತ್ತೆ, ಬಟ್ ಲೇಟಾಗಿ ಬರುತ್ತೆ. ನೀವು ಆ ಸಬ್ಸ್ಕ್ರೈಬರ್ ಅಂತ ಒತ್ತಿದ ಮೇಲೆ ಅದ್ರ ಮೇಲೆ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಬರುತ್ತೆ. ಅದು ಕ್ಲಿಕ್ ಮಾಡಿದಾಗ ನೋಟಿಫಿಕೇಷನ್ ಬೇಗ ಬರುತ್ತೆ, ನಿಮಗೆ ವೀಡಿಯೋ ಬೇಗ ತಲುಪತ್ತೆ, ನೀವು ಬುಕ್ಕಿಂಗ್ ಮಾಡಲಿಕ್ಕೆ ಬೇಗ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇನ್ನೊಮ್ಮೆ ಹೇಳ್ತೀನಿ, ಒಳ್ಳೇದಾಗಲಿ. Nisarga dairy farm ಜೊತೆಗೆ ಬರ್ತಿದ್ದೀರಾ, ಯಾರು ಹೊಸದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ತಾಯಿರ್ರಿ. ನಿಮಗೇನಾದರೂ ಡೌಟ್ ಇದ್ದರೆ 9945238543, 9945238543 ಕಾಲ್ ಮಾಡ್ಕೊಳ್ಳಿ, ನಿಮ್ಮ ಜೊತೆಗೆ ನಾವಿದ್ದೀವಿ. ಧನ್ಯವಾದಗಳು.